ಇಂದಿನ ಸ್ಲೋಗನ್: ಹಠ ಹಾಗೂ ಪರಿಶ್ರಮ ಪಡುವ ಬದಲು ರಮಣೀಕತೆಯಿಂದ ಪುರುಷಾರ್ಥ ಮಾಡಿ. ಅಕ್ಕ, ಹಠ ಮತ್ತು ಪರಿಶ್ರಮದಿಂದ ಬದಲಾವಣೆಯನ್ನು ಚೆನ್ನಾಗಿ ಮಾಡಿ ಎಂದು ಹೇಳುವುದರ ಅರ್ಥ ಏನು? ಇದರ ಅರ್ಥ ಹಠ ಮತ್ತು ಶ್ರಮದಿಂದ ಆಧ್ಯಾತ್ಮಿಕ ಪ್ರಯತ್ನ ಮಾಡುವ ಬದಲು ಅದನ್ನು ಸಂತೋಷ ಮತ್ತು ಮಾಧುರ್ಯದಿಂದ ಮಾಡಿ. ಬಲವಂತ ಅಥವಾ ಒತ್ತಡದಿಂದ ಅಲ್ಲ, ಪ್ರೀತಿ ಮತ್ತು ಆನಂದದ ಮೂಲಕ ಪುರುಷಾರ್ಥ, ಆಧ್ಯಾತ್ಮಿಕ ಪ್ರಯತ್ನ ಮಾಡಿ. ಅಕ್ಕ, ಹಠಮಾರಿ ಅಥವಾ ಬಲವಂತದ ಪ್ರಯತ್ನಗಳು ನಮ್ಮನ್ನು ಏಕೆ ನಿರುತ್ಸಾಹಕಾರಿಯಾಗಿಸುತ್ತವೆ? ಏಕೆಂದರೆ ಹಠಮಾರಿ ಪ್ರಯತ್ನವು ಅಹಂಕಾರ ಮತ್ತು ದೇಹಪ್ರಜ್ಞೆಯಿಂದ ಉಂಟಾಗುತ್ತದೆ. ಅದು ಮಾನಸಿಕ ಒತ್ತಡವನ್ನು ಸೃಷ್ಟಿಸುತ್ತದೆ ಮತ್ತು ಆಧ್ಯಾತ್ಮಿಕ ಅಭ್ಯಾಸದ ನೈಸರ್ಗಿಕ ಆನಂದವನ್ನು ಕಸಿದುಕೊಳ್ಳುತ್ತದೆ. ನಿಜವಾದ ಪರಿವರ್ತನೆ ಶಿವ ತಂದೆ ಮೇಲಿನ ಪ್ರೀತಿಯ ಮೂಲಕ ಬರುತ್ತದೆ, ಬಲದ ಮೂಲಕವಲ್ಲ. ಅಕ್ಕ, ಆಧ್ಯಾತ್ಮದಲ್ಲಿ ತುಂಬಾ ಬಲವಂತದಿಂದ ಪ್ರಯತ್ನ ಮಾಡಿದರೆ ಯಾವ ಸಮಸ್ಯೆಗಳು ಸಂಭವಿಸಬಹುದು? ಪ್ರಯತ್ನವು ಕೇವಲ ಶ್ರಮವಾದಾಗ ಅದು ಭಾರ ಮತ್ತು ಯಾಂತ್ರಿಕವೆನಿಸುತ್ತದೆ. ಉನ್ನತಿಯ ಬದಲು ಅದು ಆಯಾಸವನ್ನು ಉಂಟುಮಾಡುತ್ತದೆ. ಪ್ರಯತ್ನವು ಆತ್ಮಪ್ರಜ್ಞೆ, ಹಗುರ ಮತ್ತು ಉತ್ಸಾಹದಿಂದ ತುಂಬಿರಬೇಕು. ಅಕ್ಕ, ಈ ಸಂದರ್ಭದಲ್ಲಿ ರಮಣೀಕತೆ ಎಂದರೆ ಏನು? ರಮಣೀಕತೆ ಎಂದರೆ ಮಾಧುರ್ಯ, ಆಕರ್ಷಣೆ ಮತ್ತು ಆನಂದ. ಇದು ಸಂತೋಷ, ಪ್ರೀತಿ ಮತ್ತು ಸೌಂದರ್ಯದಿಂದ ಆಧ್ಯಾತ್ಮಿಕ ಪ್ರಯತ್ನವನ್ನು ಮಾಡುವುದನ್ನು ಸೂಚಿಸುತ್ತದೆ. ಅಲ್ಲಿ ಆತ್ಮವು ಸ್ವಾಭಾವಿಕವಾಗಿ ಶಿವ ತಂದೆಯನ್ನು ಸ್ಮರಿಸಲು ಬಯಸುತ್ತದೆ, ಒತ್ತಡ ಅಥವಾ ಬಲವಂತವಿಲ್ಲದೆ. ಅಕ್ಕ, ನಮ್ಮ ದೈನಂದಿನ ಅಭ್ಯಾಸದಲ್ಲಿ ನಾವು ಈ ಬೋಧನೆಯನ್ನು ಹೇಗೆ ಅನ್ವಯಿಸಬಹುದು? ಶಿವಬಾಬಾನನ್ನು ನಿಮ್ಮ ಪ್ರೀತಿ ಪಾತ್ರರಾಗಿ ನೆನಪಿಡಿ, ಕೆಲಸದ ಅಧಿಕಾರಿಯಾಗಿ ಅಲ್ಲ. ಅಮೃತ ವೇಳೆಗೆ ಭಯದಿಂದ ಎದ್ದೇಳಬೇಡಿ, ಪ್ರೀತಿಯಿಂದ ಎಚ್ಚರಗೊಳ್ಳಿ. ಇತರರ ಜೊತೆಗೆ ಮತ್ತು ನಿಮ್ಮೊಡನೆ ಸಿಹಿಯಾಗಿ ಪ್ರೀತಿಯಿಂದ ಮಾತಾಡಿ. ನಿಮ್ಮ ಆಲೋಚನೆಗಳನ್ನು ಉನ್ನತೀಕರಿಸಿ, ಆದರೆ ಸೌಮ್ಯವಾಗಿ ಇರಿಸಿ. ಪುರುಷಾರ್ಥವನ್ನು ಶಿಕ್ಷೆಯಲ್ಲ, ನಿಮ್ಮ ಮೂಲ ಸ್ವಭಾವಕ್ಕೆ ಸಂತೋಷದಾಯಕ ಮರಳುವಿಕೆ ಎಂದು ನೋಡಿ. ಅಕ್ಕ, ಈ ರೀತಿಯ ಪ್ರಯತ್ನದ ಬಗ್ಗೆ ಶಿವ ತಂದೆ ಮುರಳಿಯಲ್ಲಿ ಏನು ಹೇಳುತ್ತಾರೆ? ಶಿವ ತಂದೆ ಹೇಳುತ್ತಾರೆ, ಶ್ರಮದಿಂದಲ್ಲ, ಪ್ರೀತಿಯಿಂದ ಆಧ್ಯಾತ್ಮಿಕ ಪ್ರಯತ್ನವನ್ನು ಮಾಡಿ. ಮಕ್ಕಳು ದೇವತೆಗಳಾಗುವ ಪ್ರಯಾಣವನ್ನು ಆನಂದಿಸಬೇಕೆಂದು ಅವರು ಬಯಸುತ್ತಾರೆ, ಒತ್ತಡದಿಂದಲ್ಲ. ಶಿವ ತಂದೆ ನಮಗೆ ನೆನಪಿಸುತ್ತಾರೆ, ಹೂವಾಗಿರಿ, ಮುಳ್ಳಾಗಿರಬಾರದು. ಧನ್ಯವಾದ ಅಕ್ಕ, ನನಗೆ ಜೀವನದ ನಿಜವಾದ ಮೌಲ್ಯಗಳನ್ನು ತಿಳಿಸಿದ್ದಕ್ಕಾಗಿ. ಶಿವ ತಂದೆ ನಿಮ್ಮ ಸ್ಮರಣೆ ಮತ್ತು ಶಾಂತಿಯೇ ನಿಜವಾದ ಸಂಪತ್ತು. ಓಂ ಶಾಂತಿ.